ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ ನಲವತ್ತೊಂದು. ಹಾಗಾದರೆ ಈಗ ಗೊತ್ತು ಮಾಡಿಸ್ತೀನಿ ಎಂದು ಹೇಳುತ್ತಾ ಅವಳ ಕತ್ತಿನ ಸುತ್ತ ಮುತ್ತಿನ ಮಳೆಗರೆದಿದ್ದ ಜ್ಯೇಷ್ಠ. ಅವಳಿಗೆ ಕಚಗುಳಿ ಇಟ್ಟಂತಾಗಿ ನಕ್ಕಳು ಜನನಿ. ಅವನ ಬಿಸಿ ಉಸಿರು ಅವಳ ಮೈಗೆ ರಾಚುತ್ತಿತ್ತು. ಒಮ್ಮೆಲೆ ಮೈ ಬಿಸಿ ಏರಿತ್ತು. ಬಳಿಕ ಅವನ ತುಟಿಗಳು ಅವಳ ಕೆನ್ನೆ ಗಲ್ಲವನ್ನು ಮುದ್ದಿಸಿದವು. ಭಯದಿಂದ ಕಿರುಚಿಬಿಟ್ಟಿದ್ದಳು ಜನನಿ. ಜಾನು, ನಿನ್ನ ಕತ್ತಿನ ಸುತ್ತ ಕೈ ಬಂತು ಅಂತ ಭಯ ಆಯ್ತಾ? ನೀನು ಒಳ್ಳೆ ನಿದ್ದೆಯಲ್ಲಿದ್ದೆ. ಎಬ್ಬಿಸೋಕೆ ಮನಸ್ಸಾಗಿಲ್ಲ. ಅದಕ್ಕಾಗಿ ನಿನ್ನ ಎಬ್ಬಿಸದೆ ನನ್ನ ಕೆಲಸ ನಾನು ಮಾಡ್ತಾ ಇದ್ದೆ. ಮತ್ತೆ ನಾನು ಏನ್ ಮಾಡ್ತಾ ಇದ್ದೆ ಅಂತಾನಾ? ಅದನ್ನು ಕನ್ನಡಿ ಮುಂದೆ ನಿಲ್ಲಿಸಿ ತೋರಿಸ್ತೀನಿ. ಇಷ್ಟೊತ್ತಲ್ಲಿ ನಿನ್ನ ನಿದ್ದೆ ಹಾಳು ಮಾಡಿದ್ದಕ್ಕೆ ಸಾರಿ. ಜಾನು, ಇಲ್ಲಿ ಭಯಪಡುವ ಅವಶ್ಯಕತೆನೇ ಇಲ್ಲ. ನಾವು ಹೋಟೆಲ್ ರೂಮ್ ಒಳಗೆ ಇದ್ದೀವಿ. ಬಾಗಿಲು ಹಾಕಿಕೊಂಡಿರೋದ್ರಿಂದ ಇಲ್ಲಿ ಒಳಗೆ ಯಾರೂ ಬರೋಕೆ ಸಾಧ್ಯನೇ ಇಲ್ಲ. ಮತ್ತೆ ಯಾಕೆ ಭಯ ಪಡ್ತಾ ಇದ್ದೀಯಾ? ಇಲ್ಲಿ ನಮ್ಮಿಬ್ಬರ ಹೊರತು ಬೇರೆ ಯಾರೂ ಇಲ್ಲ. ಭಯದಿಂದ ನಡುಗುತ್ತಿದ್ದ ಜನನಿಯನ್ನು ತನ್ನ ಎದೆಗೆ ಅಪ್ಪಿಕೊಳ್ಳುತ್ತಾ ಪರಿಸ್ಥಿತಿಯನ್ನು ಅವಳಿಗೆ ವಿವರಿಸಿದ ಜ್ಯೇಷ್ಠ. ಅವಳು ಒಳ್ಳೆಯ ನಿದ್ದೆಯಲ್ಲಿದ್ದಳು. ಆಗ ತಾನು ಅವಳ ಕತ್ತು ಮುಟ್ಟಿದ್ದರಿಂದಾಗಿ ಅವಳು ಭಯಪಡುವುದು ಸಹಜ, ಅದರಿಂದಾಗಿ ಕಿರುಚಿದ್ದಾಳೆ ಎಂದು ಜ್ಯೇಷ್ಠನಿಗೆ ಗೊತ್ತಾಗಿತ್ತು. ಅವಳಿಗೀಗ ಅವನೇನು ಮಾಡುತ್ತಿದ್ದ ಎಂದು ಅರಿವಾಗಿತ್ತು. ಮಾತ್ರವಲ್ಲ, ತಾನು ಅವನನ್ನು ತಪ್ಪಾಗಿ ತಿಳಿದದ್ದಕ್ಕೆ ತನ್ನ ಬಗ್ಗೆ ಅವಳಿಗೆ ಬೇಸರವಾಗಿತ್ತು. ಆಸರೆಗೆಂಬಂತೆ ಅವಳು ತನ್ನ ಎರಡೂ ಕೈಗಳಿಂದಲೂ ಜ್ಯೇಷ್ಠನನ್ನು ಬಲವಾಗಿ ಅಪ್ಪಿ ಹಿಡಿದುಕೊಂಡಳು. ಎರಡು ನಿಮಿಷವಾದ ಬಳಿಕ ಜ್ಯೇಷ್ಠ ಅವಳ ಕಿವಿಯ ಬಳಿ ಉಸುರಿದ. ಈಗ ಸರಿಹೋಯ್ತಾ? ನೀನು ಅದೆಷ್ಟು ಬಲವಾಗಿ ನನ್ನ ಹಿಡ್ಕೊಂಡಿದ್ದೀಯಾ ಅಂದ್ರೆ ನಂಗೆ ಉಸಿರಾಡೋಕೂ ಕಷ್ಟ ಆಗ್ತಾ ಇದೆ. ಇಷ್ಟೊಂದು ಶಕ್ತಿ ಇದೆಯಾ ನಿನ್ನ ಕೈಗಳಿಗೆ? ಅವಳನ್ನು ರೇಗಿಸಿದ ಜ್ಯೇಷ್ಠ. ಅವಳಿಗೀಗ ತನ್ನ ಬಗ್ಗೆ ನಾಚಿಕೆ ಎನಿಸಿ ಸಾರಿ ಎಂದು ಮೆಲ್ಲನೆ ಉಸುರಿದಳು. ಅವಳು ತನ್ನ ಹಿಡಿತವನ್ನು ಸಡಿಲಗೊಳಿಸಿದಳು. ಅವಳ ಹಿಡಿತದಿಂದ ಬಿಡುಗಡೆಗೊಳ್ಳುತ್ತಲೇ ಜ್ಯೇಷ್ಠ ಎದ್ದು ಕುಳಿತಿದ್ದ. ಬಳಿಕ ಅವಳಿಗೆ ವಿಶ್ ಮಾಡಿದ. Many more happy returns of the day. ಅವಳ ಕಣ್ಣಲ್ಲೀಗ ನೀರಿತ್ತು. ಬಳಿಕ ರೂಮಿನ ದೀಪ ಬೆಳಗಿ ಅವಳನ್ನು ಅನಾಮತ್ತು ಎತ್ತಿಕೊಂಡು ಬಂದು ಕನ್ನಡಿಯ ಮುಂದೆ ನಿಲ್ಲಿಸಿದ. ಈಗ ಗೊತ್ತಾಯ್ತಾ ನಾನು ಕತ್ತಲೆಯಲ್ಲಿ ನಿನ್ನ ಕುತ್ತಿಗೆಯ ಸುತ್ತ ಏನು ಮಾಡ್ತಾ ಇದ್ದೆ ಅಂತ? ಅವನ ಕಣ್ಣುಗಳಲ್ಲಿ ಮಿಂಚಿತ್ತು. ಅಂದು ರಿಜಿಸ್ಟರ್ಡ್ ಮ್ಯಾರೇಜ್ ಆದ ದಿನ ಅವರಿಬ್ಬರೂ ಹೋಗಿ ಖರೀದಿಸಿದ್ದ ಎಮರಾಲ್ಡ್ ಸ್ಟೋನ್ ಗಳಿದ್ದ ಚಿನ್ನದ ನೆಕ್ಲೇಸ್ ಅನ್ನು ಅವನು ಅವಳ ಕುತ್ತಿಗೆಗೆ ಹಾಕುತ್ತಿದ್ದ. ಮೊದಲೇ ಆ ಯುವತಿ ಅವಳನ್ನು ಹೆದರಿಸಿಬಿಟ್ಟಿದ್ದಳಲ್ಲ, ನಿದ್ದೆಯ ಅಮಲು ಬೇರೆ. ಕುತ್ತಿಗೆ ಸುತ್ತ ಕೈ ಕಂಡಾಗ ಅವಳು ಭಯದಿಂದ ಕಿರುಚಿಬಿಟ್ಟಿದ್ದಳು. ಅವನ ಅಷ್ಟು ಬ್ಯುಸಿ ಶೆಡ್ಯೂಲ್ಗಳ ಮಧ್ಯೆಯೂ ತನ್ನ ಬರ್ತ್ಡೇಯನ್ನು ನೆನಪಿಸಿಕೊಂಡು ತಮ್ಮ ಮದುವೆ ಆದ ಮೇಲೆ ಮೊದಲ ಬಾರಿಗೆ ತನ್ನನ್ನು ಸಂತೋಷವಾಗಿಡಬೇಕೆಂದುಕೊಂಡೇ ಹೊರಗೆ ಕರೆದುಕೊಂಡು ಬಂದಿದ್ದಾನೆ. ಅದೂ ಬರ್ತ್ಡೇ ದಿನಕ್ಕಾಗಿ. ಅವಳಿಗೆ ಅವಳ ಬರ್ತ್ಡೇ ಇಂದು ಎಂದು ನೆನಪಿರಲಿಲ್ಲ.
ಅಂದು ತೆಗೆದ ನೆಕ್ಲೇಸ್ ಬಗ್ಗೆಯೂ ಅವಳು ಮರೆತಿದ್ದಳು. ಹೌದು, ಅಂದು ಆ ನೆಕ್ಲೇಸನ್ನು ಖರೀದಿಸುವಾಗ ರಾತ್ರಿ ಕೊಡುತ್ತೇನೆ ಎಂದು ಹೇಳಿದ್ದ ಜ್ಯೇಷ್ಠ. ಆದರೆ ಅಂದು ರಾತ್ರಿ ಚಿದಂಬರಂ ಅವರಿಗೆ ಹೃದಯಾಘಾತವಾದ್ದರಿಂದ ಅವರು ಆಸ್ಪತ್ರೆಗೆ ಹೋಗಿದ್ದರಲ್ಲ, ಒಂದು ಒಳ್ಳೆಯ ಸಂದರ್ಭದಲ್ಲಿ ಅದನ್ನು ಕೊಡುವುದಕ್ಕಾಗಿ ಕಾಯುತ್ತಿದ್ದ ಜ್ಯೇಷ್ಠ. ಆದ್ದರಿಂದ ಇಂದು ಅವಳಿಗೆ ಕೊಟ್ಟಿದ್ದ. ಅವನ ಪ್ರೀತಿ, ಹೃದಯ ವೈಶಾಲ್ಯತೆಯ ಮುಂದೆ ತಾನು ಕುಬ್ಜಳಾಗಿಬಿಟ್ಟೆ ಎಂದು ಅನಿಸಿತು ಜನನಿಗೆ. ತನ್ನನ್ನು ಇಷ್ಟು ಪ್ರೀತಿಸುವ ವ್ಯಕ್ತಿ ತನ್ನನ್ನು ಕೊಲ್ಲಲು ಸಾಧ್ಯವೇ? ಇಲ್ಲ, ಇಂತಹ ವ್ಯಕ್ತಿ ತಪ್ಪು ಮಾಡಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಿತ್ತು ಅವಳ ಮನಸ್ಸು. ಆದರೆ ಆ ಯುವತಿ ತನ್ನ ಗಂಡನ ಬಗ್ಗೆ ಯಾವುದೋ ತಪ್ಪು ಕಲ್ಪನೆಯನ್ನು ಇಟ್ಟುಕೊಂಡಿದ್ದಾಳೆ. ಬೇರೆ ಯಾರೋ ಮಾಡಿದ ತಪ್ಪನ್ನು ತನ್ನ ಗಂಡನ ಮೇಲೆ ಹಾಕಿ ಅವನೇ ಮಾಡಿದ್ದು ಎಂದು ಅಂದುಕೊಂಡಿದ್ದಾಳೆ. ಹಾಗಾದರೆ ಅವಳ ತಂಗಿಯ ಸಾವಿಗೆ ಕಾರಣರಾರು? ಆ ಹುಡುಗಿಗೆ ಏನಾಗಿತ್ತು? ಅದನ್ನು ತಾನು ಕಂಡುಹಿಡಿಯಲೇಬೇಕು. ತನ್ನ ಪತಿಯ ಹೆಸರಿಗೆ ಅಂಟಿಕೊಂಡಿರುವ ಕಳಂಕವನ್ನು ತೊಡೆದು ಹಾಕಬೇಕು. ಆಗಲೇ ತನ್ನ ಮನಸ್ಸಿಗೆ ನೆಮ್ಮದಿ. ಸದ್ಯ ತಾನು ನಿಧಿಯ ಬಗ್ಗೆ ಅವನಲ್ಲಿ ಏನನ್ನೂ ಹೇಳಲಿಲ್ಲ, ಏನನ್ನೂ ಕೇಳಲಿಲ್ಲ. ಅದು ಒಳ್ಳೆಯದೇ ಆಯಿತು. ಇಲ್ಲದಿದ್ದಲ್ಲಿ ಅವನು ತುಂಬಾ ನೊಂದುಕೊಳ್ಳುತ್ತಿದ್ದ. ಜನನಿ ಈಗ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಳು. ಆ ಯುವತಿಗೆ ತನ್ನ ಗಂಡನ ಮೇಲಿದ್ದ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಬೇಕು. ಅವನು ಅಪರಾಧಿಯಲ್ಲ, ಕೊಲೆಗಾರನೂ ಅಲ್ಲ, ನಿಷ್ಕಪಟಿ, ನಿಷ್ಕಲ್ಮಶ ಮನಸ್ಸಿನವನು ಎಂದು ತಾನು ಸಾಬೀತುಪಡಿಸಬೇಕು ಎಂದುಕೊಂಡಾಗ ಅವಳ ಮನಸ್ಸಿಗೆ ತುಸು ನೆಮ್ಮದಿ ಎನಿಸಿತು. ಅವಳು ಯೋಚಿಸುತ್ತಿದ್ದಾಗ ಜ್ಯೇಷ್ಠ ಬೇರೆ ಅರ್ಥಮಾಡಿಕೊಂಡಿದ್ದ. ಏನು ಯೋಚನೆ ಮಾಡ್ತಾ ಇದ್ದೀಯಾ ಜಾನು? ನಿಂಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ನಂಗೆ ಆಸೆ ಇತ್ತು. ಅದನ್ನ ಈಡೇರಿಸೋಕೆ ಅಂತ ಹೋಗಿ ನಿಂಗೆ ತೊಂದರೆ ಕೊಟ್ನಾ? ಈ ರಾತ್ರಿ ಹೊತ್ತು ನಿಂಗೆ ಗಿಫ್ಟ್ ಮಾಡಿದ್ದಕ್ಕೆ, ನಿನ್ನ ನಿದ್ದೆ ಹಾಳು ಮಾಡಿದ್ದಕ್ಕೆ ನಿಂಗೆ ನನ್ಮೇಲೆ ಬೇಜಾರಾ? ನಿಮ್ಮ ಮೇಲಿರೋ ಕಳಂಕ ತೊಡೆದು ಹಾಕುವುದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಎಂದು ಮನಸ್ಸಲ್ಲಿ ಅಂದುಕೊಂಡಳು ಜನನಿ. ಇಲ್ಲ, ನಂಗ್ಯಾವ ಬೇಜಾರೂ ಇಲ್ಲ, ತೊಂದರೆನೂ ಆಗಿಲ್ಲ. ಬದಲಾಗಿ ತುಂಬಾ ಖುಷಿ ಇದೆ. ನಿನ್ನ ಸರ್ಪ್ರೈಸ್ ಗಿಫ್ಟ್ ನಂಗೆ ತುಂಬಾ ಇಷ್ಟ ಆಯ್ತು. ಹಿಂದಿನ ಜನ್ಮದಲ್ಲಿ ನಾನು ತುಂಬಾ ಪುಣ್ಯ ಮಾಡಿದ್ದೆ ಅಂತ ಅನ್ನಿಸ್ತಾ ಇದೆ. ಆದ್ರೆ ನೀನು ನನ್ನಷ್ಟು ಪುಣ್ಯ ಮಾಡಿಲ್ಲ. ಹೌದಾ? ಅದ್ಯಾಕೆ ಈಗ ನಿಂಗೆ ಹಾಗೆ ಅನ್ನಿಸ್ತಾ ಇದೆ, ಅದೂ ಇಷ್ಟು ಹೊತ್ತಿನಲ್ಲಿ? ಅದು ನಾನು ನಿನ್ನ ಗಂಡನಾಗಿ ಪಡೆಯೋಕೆ ಹಿಂದಿನ ಜನ್ಮದಲ್ಲಿ ಮಾಡಿರುವ ಪುಣ್ಯದ ಫಲವೇ ಕಾರಣ ಅಂತ ನಂಗೆ ಅನ್ನಿಸ್ತಾ ಇದೆ. ಆದ್ರೆ ನಾನು ನಿಂಗೆ ತಕ್ಕ ಹೆಂಡ್ತಿಯಲ್ಲ. ನಿನ್ನ ಕಾಂಪ್ಲಿಮೆಂಟ್ ಎಲ್ಲಿ ಇಟ್ಕೊಳ್ಳಿ ಅಂತ ನೋಡ್ತಾ ಇದ್ದೀನಿ ಅವನು ಅವಳನ್ನು ರೇಗಿಸಿದ. ಮತ್ತೆ ನೀನು ನಂಗೆ ತಕ್ಕ ಹೆಂಡ್ತಿ ಹೌದೋ ಅಲ್ವೋ ಅಂತ ಯೋಚನೆ ಮಾಡ್ಬೇಕಾಗಿರೋದು, ನಿರ್ಧರಿಸಬೇಕಾಗಿರೋದು ನೀನಲ್ಲ ನಾನು. ಅವನ ಬಗ್ಗೆ ಒಂದು ಕ್ಷಣ ಸಂಶಯಪಟ್ಟಿದ್ದಳಲ್ಲ ಮೊದಲು ಆ ಯುವತಿ ಹೇಳಿದಾಗ ಅವಳು ನಂಬಿರಲಿಲ್ಲ. ಆದರೆ ಅವಳು ಸಂಶಯಪಡಲು ಒಂದೇ ಒಂದು ಕಾರಣವೆಂದರೆ ಅದು ಆ ಯುವತಿಗೆ ಇವರ ಮ್ಯಾನೇಜ್ಮೆಂಟ್ ಸ್ಕೂಲ್ನ ಬಗ್ಗೆ ಗೊತ್ತಿತ್ತಲ್ಲ, ಆದ್ದರಿಂದ ಹಿಂದೆ ಏನಾದರೂ ಕಹಿ ಘಟನೆಗಳು ನಡೆದಿರಬಹುದೇ ಎಂದು ಒಂದು ಕ್ಷಣ ಯೋಚಿಸಿದ್ದಳು ಜನನಿ. ಈಗ ಅವಳಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಅದಕ್ಕಾಗಿ ಪರಿತಪಿಸುತ್ತಿದ್ದಳು. ಅವಳ ಕಣ್ಣುಗಳು ತುಂಬಿದ್ದವು. ಇವತ್ತು ಒಳ್ಳೆ ದಿನ. ನೀನು ಕಣ್ಣೀರು ಹಾಕ್ಬಾರ್ದು ಎಂದು ಹೇಳುತ್ತಾ ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸಿದ ಜ್ಯೇಷ್ಠ. ಜಾನು. ಮಧುರವಾದ ದನಿಯಲ್ಲಿ ಅವಳನ್ನು ಕರೆದ ಜ್ಯೇಷ್ಠ. ಅಷ್ಟೇ ಸಾಕಾಗಿತ್ತು ಜನನಿಗೆ. ಅವಳು ಅವನ ಎದೆಗೆ ಒರಗಿಕೊಂಡು ಅವನನ್ನು ಬಿಗಿದಪ್ಪಿಕೊಂಡಳು. ಅವನ ಎದೆಯ ಗೂಡಲ್ಲಿ ತನ್ನ ಮುಖವನ್ನು ಹುದುಗಿಸಿಕೊಂಡಳು.
Janu, are you okay now? ಅವಳನ್ನು ಕೇಳಿದ ಜ್ಯೇಷ್ಠ. ಎಸ್ ಮೆಲುವಾದ ಧ್ವನಿಯಲ್ಲಿ ಅವನಿಗೆ ಉತ್ತರಿಸಿದಳು ಜನನಿ. ನಿನ್ನ ನೀಳವಾದ ಕತ್ತಿಗೆ ಈ ಒಡವೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಬೇಕೆಂದೇ ಗೊತ್ತಿಲ್ಲವೆಂದು ತಲೆಯಾಡಿಸಿದಳು ಜನನಿ. ನಿಜ ಹೇಳು ಜಾನು, ನಿಂಗೆ ಈ ಒಡವೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಂಗೆ ಗೊತ್ತಿಲ್ವಾ? ಆಗ ಕನ್ನಡಿಯ ಮುಂದೆ ನಿಂತು ನೋಡಿದ್ದೆ ಅಂದ್ಮೇಲೂ ಗೊತ್ತಾಗಿಲ್ಲ ಅಂದ್ರೆ ನಾನು ನಂಬ್ಬೇಕಾ? ಅಥವಾ ನಾನು ನಿನ್ನ ಮುದ್ದಿಸ್ಬೇಕು ಅಂತ ನನ್ಹತ್ರ ನಾಟಕ ಮಾಡ್ತಾ ಇದ್ದೀಯಾ? ಅವಳ ಕೆಂಪಾದ ಮುಖವೇ ಅವನಿಗೆ ಉತ್ತರ ನೀಡಿತ್ತು. ಹಾಗಾದ್ರೆ ಈಗ ಗೊತ್ತು ಮಾಡಿಸ್ತೀನಿ ಎಂದು ಹೇಳುತ್ತಾ ಅವಳ ಕತ್ತಿನ ಸುತ್ತ ಮುತ್ತಿನ ಮಳೆಗರೆದಿದ್ದ ಜ್ಯೇಷ್ಠ. ಅವಳಿಗೆ ಕಚಗುಳಿ ಇಟ್ಟಂತಾಗಿ ನಕ್ಕಳು ಜನನಿ. ಅವನ ಬಿಸಿ ಉಸಿರು ಅವಳ ಮೈಗೆ ರಾಚುತ್ತಿತ್ತು. ಒಮ್ಮೆಲೇ ಮೈ ಬಿಸಿ ಏರಿತ್ತು. ಬಳಿಕ ಅವನ ತುಟಿಗಳು ಅವಳ ಕೆನ್ನೆ ಗಲ್ಲಗಳನ್ನು ಮುದ್ದಿಸಿದವು. ಆಗಿನಂತೆ ಅವಳಿಂದ ಯಾವ ಪ್ರತಿರೋಧವೂ ಬಂದಿರಲಿಲ್ಲ. ಇದರಿಂದ ಉತ್ತೇಜನಗೊಂಡವನಂತೆ ಜ್ಯೇಷ್ಠ ನಿಧಾನವಾಗಿ ಅವಳ ತುಟಿಗಳತ್ತ ಬಾಗಿದ. ಅವಳ ಜೇನು ತುಂಬಿದ ತುಟಿಗಳಿಗೆ ದೀರ್ಘ ಚುಂಬನವನ್ನಿತ್ತ ಜ್ಯೇಷ್ಠ. ಬಳಿಕ ಅವಳ ಕಂಪಿಸುತ್ತಿದ್ದ ದೇಹವನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ಅವನ ಆಸೆಯನ್ನು ತಿರಸ್ಕರಿಸುವ ಮನಸ್ಸಾಗಲಿಲ್ಲ ಅವಳಿಗೆ. ಸಮರ್ಪಣಾ ಭಾವದಿಂದ ಅವನಿಗೆ ತನ್ನನ್ನು ಅರ್ಪಿಸಿಕೊಂಡಳು ಜನನಿ. ಅವನ ಬಿಸಿ ಅಪ್ಪುಗೆಯಲ್ಲಿ ಕರಗಿಹೋಗಿದ್ದಳು. ಮರುದಿನ ಮಧ್ಯಾಹ್ನ ಅಲ್ಲಿಂದ ತಮ್ಮ ಊರಿನತ್ತ ಪ್ರಯಾಣ ಬೆಳೆಸಿದ್ದರು ಜನನಿ ಮತ್ತು ಜ್ಯೇಷ್ಠ. ಊಟಿಯಿಂದ ಮನೆಗೆ ಬಂದ ಬಳಿಕ ನಿಧಿಯ ಸಾವಿಗೆ ಯಾರು ಕಾರಣ ಎಂದು ತಿಳಿಯಬೇಕೆಂಬ ಕುತೂಹಲ ಹೆಚ್ಚಾಗಿತ್ತು ಜನನಿಗೆ. ರಚನಾ ಕೆಲಸ ಮಾಡುತ್ತಿರುವ ಅದೇ ಸ್ಕೂಲಲ್ಲಿ ನಿಧಿ ಕೂಡ ಡ್ಯಾನ್ಸ್ ಟೀಚರ್ ಆಗಿ ಕೆಲಸ ಮಾಡಿದ್ದಳಲ್ಲ, ಆದ್ದರಿಂದ ರಚನಾ ಬಳಿ ವಿಚಾರಿಸಬೇಕೆಂದುಕೊಂಡಳು. ಗೆಳತಿಗೆ ಕಾಲ್ ಮಾಡಿದಳು ಜನನಿ. ರಚ್ಚು, ನಿಮ್ಮ ಸ್ಕೂಲಲ್ಲಿ ನಿಧಿ ಅಂತ ಯಾರಾದ್ರೂ ಡ್ಯಾನ್ಸ್ ಟೀಚರ್ ಇದ್ರಾ? ಹಾಂ, ಹೌದು ಜಾನು. ನಾನು ಅಲ್ಲಿ ಕೆಲಸಕ್ಕೆ ಸೇರುವ ಮೊದ್ಲು ನಿಧಿ ಅನ್ನೋ ಡ್ಯಾನ್ಸ್ ಟೀಚರ್ ಕೆಲಸ ಮಾಡ್ತಾ ಇದ್ರಂತೆ. ಆಮೇಲೆ ಅವಳು ಸೂಸೈಡ್ ಮಾಡ್ಕೊಂಡ್ಳು. ಅವಳೀಗ ಜೀವಂತವಾಗಿಲ್ಲ ಅಂತ ಹೇಳೋದು ಕೇಳಿದ್ದೀನಿ. ನಾನು ಇದುವರೆಗೂ ಅವಳನ್ನ ನೋಡಿಲ್ಲ. ನಮ್ಮ ಸ್ಕೂಲಲ್ಲಿ ಪ್ರೇಮಾ ಮಿಸ್ ಅಂತಿದ್ದಾರೆ. ಅವರಿಗೆ ಅವಳ ವಿಷಯ ಎಲ್ಲ ಗೊತ್ತು. ನೀನು ನನ್ನ ಎಂಗೇಜ್ಮೆಂಟ್ಗೆ ಬರ್ತೀಯಲ್ಲ, ಆವತ್ತು ನಿನ್ಗೆ ನಾನು ಅವರನ್ನ ಪರಿಚಯ ಮಾಡಿಸ್ತೀನಿ. ಅವರ ಹತ್ತಿರಾನೇ ನೀನು ಅವಳ ಬಗ್ಗೆ ನಿಂಗೆ ಬೇಕಿರೋ ಮಾಹಿತಿಯೆಲ್ಲ ಕೇಳಿ ತಿಳ್ಕೊ. ಹೌದು, ನಿಂಗೆ ಈಗ್ಯಾಕೆ ಅದೆಲ್ಲ? ವಿಚಾರಿಸಿದಳು ಗೆಳತಿಯನ್ನು. ನಮ್ಮತ್ತೆ ಕಡೆ ರಿಲೇಟಿವ್ ಮಗಳು ಅವಳ ಹತ್ತಿರ ಡ್ಯಾನ್ಸ್ ಕಲ್ತಿದ್ಲು. ಆ ಹುಡುಗಿ ನಮ್ಮ ಮನೆಗೆ ಬಂದಿದ್ದಾಗ ನಿಧಿ ಟೀಚರ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಹೇಳ್ಕೊಡ್ತಾರೆ ಅಂತ ತುಂಬಾ ಹೊಗಳ್ತಾ ಇದ್ಲು. ಅವರನ್ನ ನೋಡ್ಬೇಕು ಅಂತ ಅನ್ನಿಸ್ತು ನನಗೆ, ಅದಕ್ಕಾಗಿ ಕೇಳ್ತಾ ಇದ್ದೀನಿ ಎಂದು ಗೆಳತಿಗೆ ಉತ್ತರಿಸಿದಳು ಜನನಿ. ಜನನಿ ಕಾತರದಿಂದ ಕಾಯುತ್ತಾ ಇದ್ದ ಆ ದಿನ ಬಂದೇ ಬಿಟ್ಟಿತ್ತು. ಆ ಶುಕ್ರವಾರ ರಚನಾಳ ಎಂಗೇಜ್ಮೆಂಟ್ ಇತ್ತು. ಜ್ಯೇಷ್ಠ ಅಂದು ತುಂಬಾ ಬ್ಯುಸಿ ಇದ್ದುದರಿಂದ ಅವನಿಗೆ ಬರಲಾಗಲಿಲ್ಲ. ಜನನಿ ಮಾತ್ರ ರಚನಾಳ ಎಂಗೇಜ್ಮೆಂಟಿಗೆ ಹೋಗಿದ್ದಳು. ವಿಜಯಾ ಅವರು ಕೂಡ ತಮ್ಮ ಮನದಲ್ಲಿದ್ದ ಹಿಂದಿನ ಕಹಿಯನ್ನು ಮರೆತು ಅವಳನ್ನು ಆದರದಿಂದಲೇ ಸ್ವಾಗತಿಸಿದ್ದರು. ರಜತ್ ಅವಳನ್ನು ನಗುಮುಖದಿಂದ ಸ್ವಾಗತಿಸಿ ಜ್ಯೇಷ್ಠನ ಬಗ್ಗೆ ವಿಚಾರಿಸಿಕೊಂಡಿದ್ದ. ಜನನಿಗೆ ಪ್ರೇಮಾ ಮಿಸ್ ಅವರನ್ನು ಭೇಟಿಯಾಗುವ ಆತುರ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು. ಹನ್ನೆರಡು ಗಂಟೆ ಸುಮಾರಿಗೆ ರಚನಾ ಅವರ ಸ್ಕೂಲ್ನ ಅಧ್ಯಾಪಕಿಯರೆಲ್ಲ ಒಟ್ಟಿಗೆ ಬಂದಿದ್ದರು. ಅವರಲ್ಲಿ ಪ್ರೇಮಾ ಮಿಸ್ ಯಾರು? ಎಂದು ಅರಸುತ್ತಿತ್ತು ಜನನಿಯ ಕಣ್ಣುಗಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.